ಎಲ್ಲ ಧರ್ಮಕ್ಷೇತ್ರದಲ್ಲಿ ಯಾರು ಇದ್ದಾರೆ ಅಂತೇಳಿ ಮಾತು ಕೊಟ್ಟಿದ್ದೀರೋ ಇದೆಲ್ಲ ಮನಸ್ಸಿಂದಲೇ ಕೊಡಬೇಕು. ಧರ್ಮಸ್ಥಳ ಅಂದರೆ ಮಾತು ಬಿಡ ಮಂಜುನಾಥ ಅಂತ, ಮಾತಿಗೆ ತಪ್ಪಿದರೆ ಮಂಜುನಾಥ ಬಿಡೋದಿಲ್ಲ ಅಂತ. ಅದು ಈಗ ನೀವು ಭಕ್ತಿಯಿಂದ ಬಂದಿದ್ದೇವೆ ಅಂತ ಹೇಳಿದ ಮೇಲೆ ಆ ಭಕ್ತಿ ಇರಬೇಕಿದೆ. ಯಾರಾದರೂ ಕೃತಕ ಮಾಡಿದರೆ ಅದಕ್ಕೆ ತಕ್ಕ ಫಲವನ್ನು ದೇವರು ಕೊಡ್ತಾರೆ, ಅದೇ ನಮ್ಮ ನಂಬಿಕೆ. ಹಾಗಾಗಿ ಇವತ್ತು ನೀವೆಲ್ಲ ಶ್ರದ್ಧೆಯಿಂದ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಕ್ಷೇತ್ರದಲ್ಲಿ ಈಗಾಗಲೇ ನಿಮಗೆ ಗೊತ್ತಾಗಿದೆ ಏನೇನಾಗಿದೆ ಅಂತೇಳಿ. ನಾನು ಅದರ ಬಗ್ಗೆ ವಿಶೇಷವಾಗಿ ಹೇಳಬಾರ್ದು ಅಂತೇಳಿ ಹೇಳಿದ್ದಾರೆ, ಹಾಗಾಗಿ ಹೇಳೋದಿಲ್ಲ. ಒಂದು ಇಷ್ಟೇ ಹೇಳಬಲ್ಲೆ, ನೀವೆಲ್ಲ ಇಷ್ಟು ವಿಶ್ವಾಸ ಭಕ್ತಿಯಿಂದ ಬಂದದ್ದು ನಮಗೆ ತುಂಬ ಧೈರ್ಯ ಬಂದಿದೆ ಮತ್ತು ಕ್ಷೇತ್ರಗಳ ರಕ್ಷಣೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಉಂಟು ನಮಗೆ. ಈಗ ಎಲ್ಲ ಕ್ಷೇತ್ರಗಳು ರಕ್ಷಣೆ ಆಗಬೇಕು, ಮತ್ತು ಧರ್ಮಸ್ಥಳ ಮಾತ್ರ ಅಲ್ಲ, ಬೇರೆ ಕ್ಷೇತ್ರಗಳ ರಕ್ಷಣೆ ಆಗಬೇಕು. ಎಲ್ಲ ಕ್ಷೇತ್ರಗಳ ರಕ್ಷಣೆ ಆಗುತ್ತೆ ಅನ್ನೋ ಭಾರ ಭಯ ನಮ್ಮ ನಮ್ಮ ನಂಬಿಕೆ ಇದೆ. ಹಾಗಾಗಿ ಎಲ್ಲ ಕ್ಷೇತ್ರಗಳನ್ನು ನೋಡಿಕೊಳ್ಳಿ. ಧರ್ಮಸ್ಥಳ ಮಾತ್ರ, ಧರ್ಮಸ್ಥಳ ದೊಡ್ಡವ್ರನ್ನ ಮಾತ್ರ ನೋಡಿಕೊಂಡ್ರು ಅಂತ ಹೇಳ್ತಾರೆ, ಸಣ್ಣ ಪುಟ್ಟ ಕ್ಷೇತ್ರಗಳನ್ನು ಕೂಡ ನೋಡಿಕೊಳ್ಳಿ ಅಂತ ಹೇಳ್ತಾ, ಈಗ ಇಲ್ಲಿ ಭಾಳ ಜನ ಇದ್ದೀರಿ ನೀವು, ಹಾಗಾಗಿ ನಿಮಗೆ ವಿಶೇಷವಾಗಿ ಉಪಚಾರ ಮಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಹಾಗಾಗಿ ಏನು ನಾವು ಕೊಟ್ಟಿದ್ದೇವೋ ಕಿಂಚಿತ್ ಉಪಚಾರವನ್ನು ದೊಡ್ಡ ಉಪಚಾರ ಅಂತ ತಿಳ್ಕೊಂಡು ನೀವೆಲ್ಲ ಸಂತೋಷಪಟ್ಟು ಹೋಗಿ. ಮತ್ತು ಇಲ್ಲಿ ಹೆಚ್ಚು ಇಲ್ಲಿ ಬಂದು ಫೋಟೋ ಗೀಟೋ ತೆಗಿಲಿಕ್ಕೆ ಹೋಗಬೇಡಿ, ಅಲ್ಲಿ ಆ ಕಡೆ ಬಾಗಿಲು ತೆಗೆದಿದೆ. ಮತ್ತು ಸುತ್ತಲೂ ದರ್ಶನ ಮಾಡಿ ಈಗಾಗಲೇ ಅವರು ಹೇಳಿದ ಹಾಗೆ ಬೆಂಗಳೂರಿಗೆ ಪ್ರಯಾಣ ಮಾಡಿ ಸುಖವಾಗಿ ನೀವು ಬೆಂಗಳೂರು ತಲುಪಬೇಕು. ಬೆಂಗಳೂರಿಂದ ಧರ್ಮಸ್ಥಳ ತಲುಪಬೇಕು. ನಾನು ಬೆಳಿಗ್ಗೆಯೂ ಪ್ರಾರ್ಥನೆ ಮಾಡಿದ್ದೆ, ಈಗಲೂ ಪ್ರಾರ್ಥನೆ ಮಾಡ್ತೀನಿ. ಸುಖ ಪ್ರಯಾಣ ಆಗಲಿ, ಅವಸರ ಮಾಡಬೇಡಿ, ನಿಧಾನಕ್ಕೆ ಹೋಗಿ. ಮತ್ತೆಲ್ಲ ರೀತಿಯಲ್ಲಿ ಸ್ವಾಮಿ ರಕ್ಷಣೆ ನಿಮಗಿರಲಿ. ಎಲ್ಲ ಬೇರೆ ಬೇರೆ ಸಮಯದಲ್ಲಿ ಬರ್ತಕ್ಕಂಥವ್ರು ಇದ್ದೀರಿ. ಶಿವ ನಮ್ಮ ಶಿವರಾತ್ರಿಗೆ ಪಾದಯಾತ್ರೆಯಲ್ಲಿ ಬರೋರಿದ್ದೀರಿ, ಹೀಗೆ ಕ್ಷೇತ್ರಕ್ಕೆ ಬರೋರು ಎಷ್ಟು ಜನ ಇದೆ ಭಕ್ತರಿದ್ದಾರೆ ಇಲ್ಲಿ ಧರ್ಮಸ್ಥಳ. ಈಗ ನೀವು ನಿಮ್ಮ ಹಿರಿಯವರೆಲ್ಲರೂ ಕೂಡ ಈ ಸ್ವಾಮಿ ಸ್ವಾಮಿ ನಂಬಿಕೊಂಡಿದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಲಿ, ನಿಮಗೆಲ್ಲ ಸ್ವಾಮಿ ಅನುಗ್ರಹ ಸಂಪೂರ್ಣ ಇರಲಿ ಅಂತೇಳಿ ಪ್ರಾರ್ಥಿಸಿ ಒಂದು ಮಾತು.
ಶ್ರೀ ಮಂಜುನಾಥ ಸ್ವಾಮಿ ಕೆ, ಮಂಜುನಾಥ ಸ್ವಾಮಿ ಕೆ.